ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ಕುಂಬಳಕಾಯಿಯ ಪಲ್ಯದ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಅದು ಕೂಡ ಹವ್ಯಕ ಶೈಲಿಯಲ್ಲಿ ಅಥವಾ ಬ್ರಾಹ್ಮಣರ ಶೈಲಿಯಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಹೆಚ್ಚಾಗಿ ನೀವು ತುಂಬ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಹೋದಾಗ ಸಾಂಬಾರಲ್ಲೆಲ್ಲ ಹಾಕಿರ್ತಾರಲ್ವ ಚೀನಿಕಾಯಿ, ಅಂದರೆ ಸಿಹಿ ಕುಂಬಳಕಾಯಿ, ಅದರ ರೆಸಿಪಿ ಇದು. ಇದನ್ನು ಆದಷ್ಟು ಮದುವೆ ಮನೆಗಳಲ್ಲೂ ಕೂಡ ತುಂಬಾ ಮಾಡ್ತಾರೆ, ತುಂಬ ಸಿಂಪಲ್ಲಾಗಿ ಮಾಡ್ತಾರೆ. ಅದೇ ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗಾದರೆ ಬನ್ನಿ, ತುಂಬ ವೆಯ್ಟ್ ಮಾಡದೆ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ನೀವು ಒತ್ತೋದ್ರಿಂದ ನಾನು ಹಾಕುವ ಬೇರೆ ಹೊಸ ಹೊಸ ರೆಸಿಪಿ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಎಲ್ಲ ರೆಸಿಪಿ ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ಸಿಹಿ ಕುಂಬಳಕಾಯಿಯ ಅಥವಾ ಚೀನಿಕಾಯಿಯ, ಇಂಗ್ಲೀಷಲ್ಲಿ ಹೇಳೋದಾದರೆ ಪಂಪ್ಕಿನ್ನ ಪಲ್ಯ ಮಾಡೋಣ. ಮೊದಲಿಗೆ ನಾನಿಲ್ಲೊಂದು ಬಾಣಲಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದಕ್ಕೆ ಸುಮಾರು ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ, ಒಂದು ಚಿಟಿಗೆಯಷ್ಟು ಜೀರಿಗೆ, ಹಾಗೆ ಹಸಿಮೆಣಸು ಒಂದು. ನೀವು ಖಾರಕ್ಕನುಸಾರವಾಗಿ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಈರುಳ್ಳಿ ಹಾಕ್ತಾಯಿದ್ದೀನಿ ಒಂದು ದೊಡ್ಡದು. ಈರುಳ್ಳಿ ಬೇಕಿದ್ದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು, ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದು ನೋಡಿ ಕುಂಬಳಕಾಯಿ, ಕುಂಬಳಕಾಯಿ ಅಂದರೆ ಸಿಹಿ ಕುಂಬಳಕಾಯಿ. ಇದರ ಸಿಪ್ಪೆಗಳನ್ನು ಕ್ಲೀನಾಗಿ ತೆಗೆದು ಹೆಚ್ಚಿಬಿಟ್ಟು ಇಟ್ಕೊಂಡಿರೋದು. ಇದನ್ನು ತೊಳೆದುಬಿಟ್ಟು ನಾನು ಹಾಕೋತಾ ಇದ್ದೀನಿ. ಸಿಪ್ಪೆ ಕೂಡ ಸೇರಿಸಿ ಹಾಕ್ತಾರೆ, ಆದರೆ ಎಳೆದಿದ್ದರೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ಎಳೆದಿಲ್ಲ ಅಂದರೆ ತಿನ್ನುವಾಗ ಒಂಥರ ಅನಿಸುತ್ತೆ. ಸಿಪ್ಪೆನ ತೆಗೆದುಬಿಟ್ಟು ಹಾಕಿ ತುಂಬಾ ರುಚಿಯಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆಯಲ್ಲೇ ಇದನ್ನು 5 ನಿಮಿಷದ ಕಾಲ ಹುರಿಬೇಕು. ಈ ಥರ ಚೆನ್ನಾಗಿ ನೀವು ಎಣ್ಣೆಯಲ್ಲಿ ಹುರಿದಷ್ಟು ಇದರ ರುಚಿ ಹೆಚ್ಚಾಗುತ್ತೆ. ಜೊತೆಗೆ ಇದು ಅದಾಗದೇ ನೀರು ಕೂಡ ಬಿಟ್ಕೊಳ್ಳುತ್ತೆ. ನೋಡಿ, ನೀರು ಆಲ್ರೆಡಿ ಬಿಡೋಕೆ ಶುರುವಾಗಿದೆ. ಇದೇ ಥರ ನೀವು, ನಾನು ಕರಿಬೇವು ಹಾಕೋದು ಮರ್ತಿದ್ದೆ, ಹಾಗಾಗಿ ಈಗ ಹಾಕ್ತಾಯಿದ್ದೀನಿ, ಸಾರಿ. ನೀವು ಬೇಕಿದ್ದರೆ ಒಗ್ಗರಣೆ ಫಸ್ಟಿಗೆ ಹಸಿ ಕರಿಬೇವನ್ನು ಹಾಕೋಬೋದು. ನೋಡಿ, ಎಷ್ಟು ನೀರು ಬಿಟ್ಟಿದೆ ಆಲ್ರೆಡಿ ಪಂಪ್ಕಿನ್ ಅಂತ. ಇದೇ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಅಂದರೆ ನಾವು ಹಾಕಿರುವಂಥ ಸಿಹಿ ಕುಂಬಳಕಾಯಿಯನ್ನು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು 15 ನಿಮಿಷ ಬೇಯಿಸ್ಕೋಬೇಕು. ಈಗ ನೋಡಿ, ಬೇಯಿಸ್ಕೊಂಡಿದ್ದೀನಿ. ಈ ಥರ ಬೆಂದಿರುತ್ತೆ. ಒಂದು 5-5 ನಿಮಿಷಕ್ಕೊಂದ್ಸಲ ಈ ಥರ ಕೈ ಆಡಿಸ್ಕೋತಾ ಇದ್ದರೆ ಒಳ್ಳೆಯದು. ಈಗ ಇದಕ್ಕೆ ನೀರು ಜಾಸ್ತಿ ಇದೆಯಲ್ಲ, ಇದೇ ಟೈಮಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೋತಾ ಇದ್ದೀನಿ.
ಇದನ್ನು ಪೂರ್ತಿಯಾಗಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬೆಲ್ಲ ಕೂಡ ಹಾಕ್ಬೋದು. ಇದು ಸಿಹಿ ಕುಂಬಳ ಆಗಿರೋದ್ರಿಂದ ಹಾಕೋ ಅವಶ್ಯಕತೆ ಇರೋದಿಲ್ಲ. ಆದರೆ ತುಂಬ ಜನಕ್ಕೆ ಏನು ಅನಿಸುತ್ತೆ ಅಂದರೆ ಸ್ವಲ್ಪ ಒಂಥರ ಸ್ಮೆಲ್ಲಿ ಸ್ಮೆಲ್ಲಿ ಅನಿಸುತ್ತೆ ಅಂತಾರಲ್ಲ, ಹಾಗೆಲ್ಲ ಅನಿಸುತ್ತೆ ಅಂದರೆ ನೀವೊಂದು ಅರ್ಧ ಸ್ಪೂನಷ್ಟು ಹಾಕೋದ್ರಿಂದ ಸ್ಮೆಲ್ಲಿ ಸ್ಮೆಲ್ಲಿ ಟೇಸ್ಟ್ ಹೋಗುತ್ತೆ, ಜೊತೆಗೆ ತುಂಬಾ ರುಚಿಯಾಗಿ ಆಗುತ್ತೆ. ಈಗಿದು ನೀರು ಪೂರ್ತಿ ಇಂಗೋ ತನಕನೂ ಚೆನ್ನಾಗಿ ಕುದಿಸ್ಕೋಬೇಕು, ಉಪ್ಪೆಲ್ಲ ಹಿಡಿಬೇಕು. ನೋಡಿ, ಈಗ ಆಲ್ರೆಡಿ ನೀರು ಹಿಂಗಿದೆ. ನಮ್ಮ ಹವ್ಯಕ ಶೈಲಿಯ ಅಥವಾ ಮದುವೆ ಮನೆಯಲ್ಲಿ ಬಳಸುವಂಥ ಹವ್ಯಕ ಶೈಲಿಯ ಸಿಹಿ ಕುಂಬಳ ರೆಸಿಪಿ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸಿಹಿ ಕುಂಬಳಕಾಯಿಯ ರೆಸಿಪಿ ಮಾಡೋದು ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.